ಕನ್ನಡ ಕನ್ನಡ ಮಾತೆಗೆ ದಯವಿಟ್ಟು ತಿಂಡಿ ಹೊಡೆಸ್ತೇವೆ. ಇದು ಕರ್ನಾಟಕ. ಕರ್ನಾಟಕದಲ್ಲಿ ಕನ್ನಡಿಗರ ಸರ್ವಭೌಮ. ಕನ್ನಡ ಬಳಸಬೇಕು. ಮುಂದಿನ ಪರಿಣಾಮ ಬಹಳ ಘೋರವಾಗಿರುತ್ತೆ ಕನ್ನಡ ಬಳಸಲಿಲ್ಲ ಅಂತಂದ್ರೆ.
ಮೆರವಣಿಗೆ ಸರಿ, ಮೊದಲು.
ಇಲ್ಲಿ ಎಲ್ಲರೂ ಸೇರಿಸ್ಕೊಂಡು
ಸರ್, ಇದು ಒಂದೇ ಸತಿ ಕೊಡ್ತೀನಿ. ಗೀತಾ ಬುಡದ ಮೇಡಮ್ ಸಾಹೇಬ್ರು ಕೊಟ್ಟಿದ್ದೀವಿ, ಅದ್ರ ಹಿಂದೆನೂ ಕೊಟ್ಟಿದ್ದೀವಿ, ಸ್ವತಃ 8 ಸತಿ ಕೊಟ್ಟಿದ್ದೀವಿ. ಒಂದು ಅಕ್ಷರ ಬಳಕೆ ಮಾಡಲ್ಲ. ಏನು ತಮಿಳ್ನಾಡಲ್ಲಿ ಇದ್ದಾರ ಇಲ್ಲ ಆಂಗ್ಲ ಇಂಗ್ಲೆಂಡ್ ಇದ್ದಾರ ಅವರು?
ಎಲ್ಲಿ ಎಲ್ಲಿದೆಯಪ್ಪ?
ಎಲ್ಲ
ಇದೆಯಾ?
ತುಂಬಾ ಇದೆ.
ಇದೆ. ಈಗಾಗಲೇ
ಓಕೆ, ಆಯ್ತು. ಈಗ ನಿಮ್ಮ ಮನವಿ ಮೇರೆಗೆ,
ಮಾಡಲ್ಲ
ಬಿಡಿ, ಈಗ ಸಾಹೇಬ್ರು ಮಾತಾಡ್ಲಿ.
ನಿಮ್ಮ ಮನವಿ ಮೇರೆಗೆ ನಾವು ಎಲ್ಲ ನಮಗೆ ಕಂಡುಬರುವಂಥ ಎಲ್ಲ ನಾಮಫಲಕಗಳನ್ನೆಲ್ಲ ಸರ್ವೆ ಮಾಡ್ತೀವಿ. ಅವ್ರಿಗೆ ಒಂದು ತಿಳುವಳಿಕೆ ಪತ್ರ ಕೂಡ ಹೊರಡ್ಸೋಣ. ಓಕೆ, ಕನ್ನಡದಲ್ಲಿ 60% ಕನ್ನಡ ಭಾಷೆ ಯೂಸ್ ಮಾಡಬೇಕು, 40% ಇತರ ಭಾಷೆಯಿಂದ. ಸೊ ಕಾನೂನು ತಾವು ಏನು ಕಾರ್ಯಾಚರಣೆ ಮಾಡ್ತಾರೆ ಅಂತ ಹೇಳಿದ್ದೀರಿ, ಅದಾಗೋದು ಬೇಡ. ಮೊದಲನೇ ಭಾಗದ ನಾವೇ ಕ್ರಮ
ಖಂಡಿತ.
ನೀವು ಅಷ್ಟು ಮಾಡಿಕೊಟ್ರೆ ನಮ್ಗೆ ತುಂಬ ಸಂತೋಷ.
ಸೊ ನಿಮ್ಮ ಆ ಥರ ಕಂಡು ಬಂದರೆ ನೀವು ಅದನ್ನು ಕ್ರಮ ಕೈಗೊಳ್ಳೋದು ನಮಗೆ ಹೇಳಿ, ನಮ್ಮ ಅಧಿಕಾರಿಗಳಿಂದ ಬಿಟ್ಟು ನಾವು ಕ್ರಮ ನೀವು ಕಾನೂನು ಕ್ರಮ ತಗೊಳ್ಳೋದು ಬೇಡ.
ಖಂಡಿತ ಸರ್, ಮುಕ್ಕಾಲು ಭಾಗ ಅದೇ ಥರ ಇದೆ.
ಯಾಕಂದ್ರೆ ನೀವು ಹೋದಾಗ ಏನಾಗುತ್ತೆ ಅಂದರೆ ಓನರ್ಸ್ಗಳಿಗೆ ಬೇರೆ ಮೆಸೇಜ್ ಹೋಗ್ತದೆ.
ಇದು ಲೈಸೆನ್ಸ್ ಕೊಡೋಕ್ಕಿಂತ ಮುಂಚೆ ಅಂಗಡಿ ಪರಿಶೀಲನೆ ಮಾಡಲ್ವಾ? ಮಾಡ್ತೀರಾ ಮಾಡಲ್ವಾ?
ನಗರಸಭೆ ಒಂದು ಮಾಡ್ತಾರೆ.
ಹೇಳಿಯಪ್ಪ.
ನಗರಸಭೆ ಯಾಕೆ full English board Bata showroom ಟಾಪಿಕ್ ಅನ್ನೋರು ತುಂಬ ಕನ್ನಡನೇ ಹಾಕಿದ್ರೆ ಲೈಸೆನ್ಸ್ ಹೆಂಗೆ ಜಾರಿ ಮಾಡ್ಬಿಡ್ತಾರ ಅಂತಂದ್ರೆ
okay, ಸರಿಯಪ್ಪ, ಲೈಸೆನ್ಸ್ ಜಾರಿ ಮಾಡಿದಾಗ ಕಂಡೀಷನ್ ಕೊಟ್ಟಿರ್ತಾರೆ, ವೆರಿಫೈ ಮಾಡ್ಸೋಣ. ಓಕೆ,
ಈಗ ಅದನ್ನ ಅವರು ಉಲ್ಲಂಘನೆ ಮಾಡವ್ರೆ.
ಕಂಡೀಷನ್ ಅವರು ಮೀರಿ ಉಲ್ಲಂಘನೆ ಮಾಡಿರೋದ್ರಿಂದ ಅದಕ್ಕೆ ನೀವು ಇದು ಮಾಡಿ ಅಂತ ಹೇಳಿ.
ಈಗ ಏನು ಒಂದು ಆಡಳಿತ ಯಂತ್ರದಿಂದ ಅವ್ರಿಗೊಂದು ಸೂಚನೆ ಹೋದಾಗ ಅವರು ಮಾಡಲೇಬೇಕಾಗುತ್ತೆ.
ಇದು ಸರ್ ಹೆಂಗೆ ನಡೆದಿದೆ ಗೊತ್ತಲ್ಲ ಸರ್. ಮುಂದಿನ ದಿನಗಳಲ್ಲಿ ಸರ್ಕಾರ ಆದೇಶ, ನನ್ನ ಆದೇಶ ಇಲ್ಲ, ಸರ್ಕಾರದ ಆದೇಶನ ಪಾಲನೆ ಮಾಡಿ ಸಾಕು ಸರ್ಕಾರಿ ಅಧಿಕಾರಿಗಳು.
ಆಯ್ತು, ಎಲ್ರಿಗೂ ಅದನ್ನ ಒಂದು ಪತ್ರ.
ಖಂಡಿತ.
ತುಂಬಾ ಧನ್ಯವಾದ.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ ಚಾಮರಾಜನಗರ ಜಿಲ್ಲಾ ಘಟಕ ಹಾಗೂ Kollegala ಟೌನ್ ಘಟಕದ ವತಿಯಿಂದ ಇಂದು ಏನು ಈ ಕನ್ನಡ ನಾಮಫಲಕಗಳು ಕರ್ನಾಟಕ ಸರ್ಕಾರ ಏನು ಒಂದು ಸುಗ್ರೀವಾಜ್ಞೆ ಹೊರಡಿಸಿದೆ, ಕರ್ನಾಟಕದಲ್ಲಿ 60% ಕನ್ನಡ, ಇತರ ಭಾಷೆಗಳಿಗೆ 40% ಅನ್ನೋ ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಿದೆ. ಆದರೂ ಸಹ ಯಾವುದೇ ಒಂದು ವರ್ತಕರಾಗಿರ್ಬೋದು, ಆಡಳಿತ ಮಂಡಳಿಗಳಾಗಿರ್ಬೋದು, ಅದಕ್ಕೆ ಯಾವುದೇ ರೀತಿಯ ಒಂದು ಮಹತ್ವವನ್ನು ಕೊಡದೇನೆ ಇಂಗ್ಲೀಷನ್ನು ಹೆಚ್ಚು ಬಳಕೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಕಾರಣದಿಂದ ಚಾಮರಾಜನಗರ ಜಿಲ್ಲೆ ಗಡಿ ಜಿಲ್ಲೆಯಾಗಿದ್ದು, ಒಂದು ತಮಿಳುನಾಡು, ಒಂದು ಕೇರಳ, ಎರಡು ಗಡಿ ಜಿಲ್ಲೆಗಳನ್ನು ಹೊಂದಿರತಕ್ಕಂಥ ಜಿಲ್ಲೆ ಆಗಿರೋ ಕಾರಣ ನಾವೀಗಾಗಲೇ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ ಇವತ್ತು ಒಂದು ಬೃಹತ್ ಮಟ್ಟದ ರ್ಯಾಲಿಯನ್ನು ಹಮ್ಮಿಕೊಂಡು ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ, ಕನ್ನಡಕ್ಕೆ ಮೊದಲೇ ಆದ್ಯತೆಯನ್ನು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಕೊಳ್ಳೇಗಾಲದ ಟೌನ್ನ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಒಂದು ಮೆರವಣಿಗೆಯನ್ನು ಬರುವ ಮುಖಾಂತರ ಕನ್ನಡವನ್ನು ಬಳಕೆ ಮಾಡಬೇಕು ಅಂತ ಈಗಾಗಲೇ ಎಲ್ಲ ವರ್ತಕರಲ್ಲಿ ಮನವಿಯನ್ನು ಮಾಡಿದ್ದೀವಿ.